ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ಪದ್ಯದ ಸಂಪೂರ್ಣ ಭಾವಾರ್ಥದ ವಿವರಣೆ ತಪ್ಪದೇ ನೋಡಿ, ಹೆಚ್ಚಿನ ಅಂಕಗಳನ್ನು ನೀವು ಗಳಿಸಿಕೊಳ್ಳಿ. ಮೊದಲನೇ ಭಾವಾರ್ಥ: ಕರುಣಿಸುವಡೆನಗೆ ದಶಕಂ ಧರ ಧುರದೊಳ್ ರಘುತನೂಜ ಯಾಯು ಪ್ರಾಣಂ ಬರೆಗಂ ಬಾರದಿರೇನುತಂ ಧರಿತ್ರಿಯೊಳ್ ಮೈಯ ನೊಕ್ಕು ಮೂರ್ಛೆಗೆ ಸಂದಳ್. ಈ ಒಂದು ಭಾವಾರ್ಥದ ಉತ್ತರವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಪ್ರಸ್ತುತ ಸಾಲುಗಳನ್ನು ಅಭಿನವ ಪಂಪನೆಂದು ಪ್ರಸಿದ್ಧನಾದ ಕವಿ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣದ ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ. ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ರಾವಣನು ಪ್ರಮದವನಕ್ಕೆ ಬಂದು ಸೀತೆಯನ್ನು ಸಮೀಪಿಸಿ ಸೊಕ್ಕಿನಿಂದ ಬಹುರೂಪಿಣಿ ವಿದ್ಯೆ ತನಗೆ ಒಲಿದಿರುವುದರಿಂದ ತನ್ನನ್ನು ಎದುರಿಸುವ ಶತ್ರುಗಳಿಲ್ಲ, ರಾಮನ ಸಹಾಯವನ್ನು ಬಿಟ್ಟು ತನ್ನನ್ನು ಒಪ್ಪಿಕೊಳ್ಳಬೇಕೆಂದು ಹೇಳುತ್ತಾನೆ. ಆಗ ಭಯ ವಿಹ್ವಲಳಾಗಿದ್ದ ಸೀತೆಯು ಹೀಗೆ ಹೇಳುತ್ತಾಳೆ: ನನ್ನ ಮೇಲೆ ಕರುಣೆ ತೋರಿಸುವುದಾದರೆ ಓ ರಾವಣನೇ, ನೀನು ಯುದ್ಧದಲ್ಲಿ ರಾಮನ ಆಯಸ್ಸು ಪ್ರಾಣ ಇರುವವರೆಗೆ ಇಲ್ಲಿಗೆ ಬರಬೇಡ ಎನ್ನುತ್ತಾ ಭೂಮಿಯ ಮೇಲೆ ಮೈಚೆಲ್ಲಿ ಸೀತೆಯು ಮೂರ್ಛಿತಳಾಗಿ ಬೀಳುತ್ತಾಳೆ. ಇಲ್ಲಿ ಸೀತೆಯ ತಲ್ಲಣ ಗಾಬರಿಗಳು ವ್ಯಕ್ತವಾಗಿವೆ. ಅಲ್ಲದೆ ರಾಮನ ಮೇಲಿನ ಅವಳ ವಿಶ್ವಾಸವೂ ಕಂಡುಬರುತ್ತದೆ. ಭಾವಾರ್ಥ ಎರಡು. ನಿಶೆಯಳಿದ ಉಷೆಯ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣೆದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆಗಿದ್ದೇ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿತುಂಬಿ ಕುಡಿಯಬೇಕು. ಈ ಭಾವಾರ್ಥದ ಉತ್ತರವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಪ್ರಸ್ತುತ ಸಾಲುಗಳನ್ನು ವರಕವಿ ದ ರಾ ಬೇಂದ್ರೆ ಅವರ ಬೆಳಗುಜಾವ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಒಂದು ಕವನದಲ್ಲಿ ಕವಿಯು ಮುಂಜಾನೆಯ ಸೊಬಗನ್ನು ಕಟ್ಟಿಕೊಡುವುದರ ಜೊತೆಗೆ ಜೀವನದ ಮುಂಜಾನೆಯ ಕಾಲದಂತಿರುವ ಯೌವನದ ಕಾಲದಲ್ಲಿ ಸಾಧನೆ ಮಾಡಲು ಸಿದ್ಧರಾಗಿ ಎಂದು ಕವಿ ಕರೆ ನೀಡುತ್ತಾರೆ. ರಾತ್ರಿ ಕಳೆದು ಸೂರ್ಯೋದಯ ಸಮಯದ ಎಳೆಬಿಸಿಲಿನ ಸೊಬಗಿಗೆ ಜಗತ್ತು ಸೋತಿದೆ. ಈ ಸಮಯವನ್ನು ನೋಡುತ್ತಾ ಕವಿಯ ಮನದಲ್ಲಿ ಕನಸೊಂದು ಮೂಡುತ್ತದೆ. ಕರ್ತವ್ಯದ ಕೂಗೊಂದು ಕಿವಿಗೆ ಕೇಳಿಸುತ್ತದೆ. ಮಕ್ಕಳೇ, ತಿಳಿದೆದ್ದು ಮುಂಜಾವಿನ ಸಮಯದ ಸುಂದರ ರಸಮಯ ಸನ್ನಿವೇಶವನ್ನು ಆಸ್ವಾದಿಸಲು ಎದ್ದೇಳಿ. ನಾವು ತುಂಬಿದ ಬಾಳನ್ನ ಬಾಳಬೇಕು. ನಮ್ಮ ಬಾಳು ಇರುವವರೆಗೂ ಜೀವನ ಪ್ರೀತಿಯೊಂದಿಗೆ ಆಸ್ವಾದಿಸುತ್ತಾ ಬಾಳಬೇಕು.
ಮುಂಜಾನೆಯ ಸುಂದರ ಸನ್ನಿವೇಶ ಹಾಗೂ ಜೀವನದ ಆರಂಭ ಕಾಲದ ಸಂತೋಷವನ್ನು ಕರ್ತವ್ಯ ಪ್ರಜ್ಞೆಯಿಂದ ಕೂಡಿ ಅನುಭವಿಸಿರೆಂದು ಕವಿ ಇಲ್ಲಿ ಕರೆ ನೀಡಿದ್ದಾರೆ. ಭಾವಾರ್ಥ ಮೂರು. ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೇ ನೆವಮೆನೆ ಕಂದರ್ಪ ಮೋಹದಿಂದ ಅಗಲ್ಚಿದೆನ್ ಅವಿವೇಕಿಯನೆನ್ನ ಕುಲದ ಪೇಂಪಳಿವಿನೆಗಂ. ಪ್ರಸ್ತುತ ಮೇಲಿನ ಸಾಲುಗಳನ್ನು ನಾಗಚಂದ್ರ ಕವಿಯ ಕದಡಿದ ಸಲಿಲಂ ತಿಳಿವೊಂದದೆ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೀತೆಯ ಕುರಿತು ವೈರಾಗ್ಯವನ್ನು ಹೊಂದಿದ ರಾವಣನು ತನ್ನ ಕಾರ್ಯಕ್ಕಾಗಿ ಪಶ್ಚಾತ್ತಾಪದಿಂದ ತನ್ನವರಲ್ಲಿ ಈ ಮಾತುಗಳನ್ನು ಹೇಳುತ್ತಾನೆ. ಪ್ರಾಣಪ್ರಿಯರಾದ ರಾಮ ಸೀತೆಯರನ್ನು ಕಾರಣವಿಲ್ಲದೆ ಕಾಮ ವ್ಯಾಮೋಹವೇ ಕಾರಣವಾಗಿ ದೂರ ಮಾಡಿದೆ. ನನ್ನ ಅವಿವೇಕತನದಿಂದ ಕುಲಗೌರವ ನಾಶವಾಗುವಂತಾಯಿತು. ಇಲ್ಲಿ ರಾವಣನ ಪಶ್ಚಾತ್ತಾಪ ವ್ಯಕ್ತವಾಗಿದೆ. ಭಾವಾರ್ಥ ನಾಲ್ಕು. ಪರುಷದ ಗೃಹದೊಳಗಿದ್ದು ತೀವನೆ ಮನೆ ಮನೆಯ ತೊರೆಯೊಳಗಿದ್ದವನು ತೃಷೆಯಾಗಲರಸುವನೆ ಕೆರೆಯುದಕವ ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳನ್ನು ನೆನೆವನೆ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ಮೇಲಿನ ವಚನವನ್ನು ಉರಿಲಿಂಗ ಪೆದ್ದಿಪ್ರಿಯ ವಚನಗಳಿಂದ ಆಯ್ದುಕೊಳ್ಳಲಾಗಿದೆ. ಮುಟ್ಟಿದ್ದನ್ನು ಚಿನ್ನವಾಗಿಸುವ ಪರುಷಶಿಲೆಯ ಮನೆಯೊಳಗೆ ಇದ್ದವನಿಗೆ ಮನೆ ಮನೆಗೆ ಹೋಗಿ ಬೇಡುವ ಪರಿಸ್ಥಿತಿ ಇರುವುದಿಲ್ಲ. ನದಿಯಲ್ಲಿ ಇದ್ದವನಿಗೆ ಬಾಯಾರಿಕೆಯಾದರೆ ಕೆರೆಯ ನೀರನ್ನು ಹುಡುಕಿಕೊಂಡು ಹೋಗುವ ಅಗತ್ಯವಿಲ್ಲ. ಮಂಗಳಕರ ಶಿವಲಿಂಗವನ್ನು ಧರಿಸಿದ ಭಕ್ತನಿಗೆ ಅನ್ಯ ದೇವರನ್ನು ಬೇಡುವ ಅವಶ್ಯಕತೆ ಬರುವುದಿಲ್ಲ. ಶಿವನಲ್ಲಿ ದೃಢವಾದ ಭಕ್ತಿಯನ್ನು ಇಟ್ಟು ನಡೆಯುವವನನ್ನು ಆತನೇ ಕಾಯುತ್ತಾನೆ. ಕಷ್ಟ ಬಂದರೆ ಬೇರೆ ದೈವಗಳನ್ನು ಹುಡುಕಿ ಹೋಗಬೇಕಾದ ಅಗತ್ಯ ಇರುವುದಿಲ್ಲ. ಆದರೆ ನಿಶ್ಚಲವಾದ ಭಕ್ತಿಯನ್ನು ಇಡುವುದೇ ಮುಖ್ಯ ಎಂದು ವಚನಕಾರ ಹೇಳುತ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೆಲವೊಂದು ಪದ್ಯದ ಭಾವಾರ್ಥಗಳನ್ನು ಮಾತ್ರ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ ಪುನರ್ವಿ ಎಜು ಸಂಸ್ಕಾರ್. ಇನ್ನೂ ಹೆಚ್ಚಿನ ಭಾವಾರ್ಥಗಳು, ಪ್ರಶ್ನೆಗಳು ಹಾಗೂ ಉತ್ತರಗಳು, ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಮಾಹಿತಿಗಳು, ವಿಷಯಗಳು ನಿಮಗೆ ಬೇಕು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.